ಇಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳು. ನಿನ್ನೆ ತಾನೇ ಎಲ್ಲರೂ ಅದ್ದೂರಿಯಿಂದ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀನಿ. ಎಲ್ರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ ಆಯಿತು. ನಮ್ಮದು ಸ್ವಾರ್ಥ. ಫಸ್ಟು ಮೇಡಮ್ ಕೊಟ್ಟರೆ, ಮೇಡಮ್ ಮಾತಾಡಿದ್ರೆ ಅವ್ರಿಗೆ ಸನ್ಮಾನ ಅಂದರೆ ನೀವೆಲ್ಲ ಹೊರಟೋಯ್ತೀರಿ ಅಂತ. ಹಾಂ, ಹಾಗಾಗಿ ಯಾರು ಅನ್ಯತಾ ಭಾವಿಸ್ಬಾರ್ದು. ಎರಡು ನಿಮಿಷ ಹೆಚ್ಚಿಗೆ ಸಮಯ ತಗೋದಿಲ್ಲ. ಎಲ್ಲರೂ ಹೇಳಿದ್ರು, ಪ್ರತಿಯೊಬ್ಬರು ಸರ್ಕಾರಿ ನೌಕರರ ಜೀವನದಲ್ಲಿ ವರ್ಗಾವಣೆ ಮತ್ತು ನಿವೃತ್ತಿ ಅನ್ನೋದು ಸರ್ವೇ ಸಾಮಾನ್ಯ. ಒಂದು ಟ್ರೈನ್ ಜರ್ನಿ ಇದ್ದಂಗೆ ಪ್ರತಿ ಸ್ಟಾಪು ಬರ್ತಾ ಇರ್ತದೆ, ಲಾಸ್ಟ್ ಒಂದು ಡೆಸ್ಟಿನೇಷನ್ ಬರುತ್ತೆ. ಆ ಡೆಸ್ಟಿನೇಷನ್ ಬರೋಷ್ಟರಲ್ಲಿ ನಮಗೆ ಅರವತ್ತು ವರ್ಷ ಆಗಿರುತ್ತೆ. ಪ್ರತಿ ಸ್ಟಾಪ್ಗಳನ್ನ ನಾವು ದಾಟ್ತಾ ದಾಟ್ತಾ ಹೋಗ್ಬೇಕು. ಹಲವಾರು ಅನುಭವಗಳಿರ್ತವೆ, ಎಲ್ಲವೂ ಕೂಡ ಅನುಭವಿಸ್ತಾ ಹೋಗ್ಬೇಕು. ನಾನೆಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೆ ನಾನು ಹೇಳ್ತಾ ಇರ್ತೀನಿ, ಪ್ರತಿ ಒಂದು ಒಂದು ಪೊಲೀಸ್ ಸ್ಟೇಷನ್ನ ದಾಟಿದಾಗ ನಮ್ಮ ಮೊಬೈಲಲ್ಲಿ ಏನು ಕಾಂಟ್ಯಾಕ್ಟ್ ಲಿಸ್ಟ್ ಇರ್ತದೆ ಅದು ದೊಡ್ಡದಾಗ್ತಾ ಹೋಗ್ಬೇಕು. ಐವತ್ತು ಜನ, ನೂರು ಜನ, ಐನೂರು ಇತ್ತು ಅಂದರೆ ನಾನು ಈ ಸರ್ಕಲ್ ಬಿಡೋಷ್ಟರಲ್ಲಿ, ಈ ಪೊಲೀಸ್ ಸ್ಟೇಷನ್ ಬಿಡೋಷ್ಟರಲ್ಲಿ ಐನೂರೈವತ್ತು ಆಗಬೇಕು, ಆರುನೂರು ಆಗಬೇಕು, ಈ ಥರ ಹೋಗ್ತಾ ಹೋಗ್ತಾ ಆಮೇಲೆ ನೋಡೋಣ ಲಾಸ್ಟ್ಗೆ ಅರವತ್ತು ವರ್ಷಕ್ಕೆ ಎಷ್ಟಾಗುತ್ತೆ ಅಂತ. ಇದು ಏನು ಸೂಚಿಸ್ತದೆ ಅಂದರೆ, ನೀವು ಎಷ್ಟು ಸ್ನೇಹಜೀವಿಯಾಗಿದ್ರಿ, ನೀವು ಎಷ್ಟು ಜನಾನುರಾಗಿಯಾಗಿದ್ರಿ ಅಂತ ತಿಳಿಸ್ತದೆ. ಪಾಂಡುರಂಗಪ್ಪರು ಮಾತಾಡ್ತಾ ಬಹಳ ಒಳ್ಳೆ ಮಾತಾಡಿದ್ರು. ನಮ್ಮ ಯೋಗ್ಯತೆ ಗೊತ್ತಾಗೋದು ನಾವು ವರ್ಗಾವಣೆವಾಗಿ ಹೋದ್ಮೇಲೆ. ನಾನು ಟ್ರಾನ್ಸ್ಫರ್ ಆಗಿ ಹೋಗ್ತೀನಿ, ಎಲ್ಲೋ ಬರ್ತೀನಿ, ಯಾವುದೋ ಕೋರ್ಟ್ ಎವಿಡೆನ್ಸ್ಕೋ ಮತ್ತೊಂದಕ್ಕೋ ಏನೋ ಬಂದಿರ್ತೀನಿ. ಆವಾಗ ಬಂದು ಯಾರು ನಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರಲ್ಲ, ಅದು ನಿಜವಾದ ಪ್ರೀತಿ. ಅಧಿಕಾರದಲ್ಲಿದ್ದಾಗ ಮಾತಾಡುವಂಥದ್ದಲ್ಲ. ಅಥವಾ ನಮ್ಮ ಮುಖ ನೋಡಿ ಇವನು ಆವಾಗ ಅದನ್ನು ಮಾಡಿದ್ದ, ನನ್ನ ಮಗ ಇಲ್ಲಿ ಬಂದವನೇ ಅಂತ ಮುಖ ತಿರುಗಿಸ್ಕೊಂಡು ಹೋದ್ರೆ ಅದು ಪ್ರೀತಿ ಅಲ್ಲ, ಅದು ಪ್ರೀತಿ ಅಲ್ಲ. ಅಧಿಕಾರ ಇದ್ದಾಗ ಯಾರು ಬೇಕಿದ್ರೆ ಬರ್ತಾರೆ. ಅಧಿಕಾರದಿಂದ ವರ್ಗಾವಣೆ ಆದಾಗ ನಿಜವಾದ ಪ್ರೀತಿ, ನಿಜವಾದ ಸ್ನೇಹ ಅನ್ನುವಂಥದ್ದು ಆವಾಗ ಬರುತ್ತೆ. ಭವಿತಾ ಅವ್ರ ಬಗ್ಗೆ ಮಾತಾಡೋದಾದ್ರೆ, ಭವಿತಾ ಅವ್ರನ್ನ ನಾನು ಫಸ್ಟ್ ನೋಡಿದ್ದು ಬೆಂಗಳೂರು I G ಆಫೀಸಲ್ಲಿ, ರೇಂಜ್ I G ಆಫೀಸಲ್ಲಿ. ನಾನು ಅವಾಗ ಹೆಬ್ಬಗೋಡಿ ಇದ್ದೆ ಅನ್ಸುತ್ತೆ, ಜಿಗಣಿ ಜಿಗಣಿ ಇನ್ಸ್ಪೆಕ್ಟರ್ ಇದ್ದೆ ನಾನು, ಜಿಗಣಿಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದೆ. ಅವರು ಭವಿತಾ ಅವರು ರಾಜನಕುಂಟೆಗೆ ರಿಪೋರ್ಟ್ ಮಾಡ್ಲಿಕ್ಕೆ ಬಂದರು. ಅದಕ್ಕೆ ಮುಂಚೆ ಅವರು ಮಂಡ್ಯದಲ್ಲಿದ್ದರು, ಮಂಡ್ಯ ರೂರಲ್ಲು. ಅದು ನನ್ನ ನೇಟಿವ್, ನನ್ನ ನೇಟಿವ್ ಪೊಲೀಸ್ ಸ್ಟೇಷನ್, ನನ್ನ ಊರು. ಆ ಪೊಲೀಸ್ ಸ್ಟೇಷನ್ ಬರೋದು ಊರಿಂದ ಹೇಳ್ತಿದ್ರು, ಹಿಂಗೊಬ್ರು ಬಂದವ್ರೆ, ಫುಲ್ ಬಾಬ್ ಕಟ್ಟು, ಒಳ್ಳೆ ಲೇಡೀಸ್ ಸಿಂಗಮ್ಮು, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅದೆಲ್ಲ ಹೇಳ್ತಿದ್ರು. ಇರಲಿ ಪರವಾಗಿಲ್ಲ ಬಿಡಿ, ಒಳ್ಳೆ ಕೆಲಸ ಮಾಡಿದ್ರೆ ಸರಿ ಅಂತ. ಯಾರೋ ನಿಮಗೆ ಏನಾರು ಫೋನ್ ಮಾಡ್ತಾರಲ್ಲ ಊರಲ್ಲಿ ಹೆಚ್ಚು ಕಮ್ಮಿ, ಒಂದೆರಡು ಸಲ ನಾನು ಫೋನಲ್ಲಿ ಮಾತಾಡಿದ್ದೆ, ಭವಿತಾರ ಮುಖ ನೋಡಿರಲಿಲ್ಲ. ಎಲ್ಲಿ ರೇಂಜ್ ಆಫೀಸಲ್ಲಿ ಮಾಡಿದೆ, ರಾಜನಕುಂಟೆ ಒಳ್ಳೆ ಪೊಲೀಸ್ ಸ್ಟೇಷನ್ ಮಾಡಿದ್ರು. ಆ್ಯಕ್ಚುಲಿ ಏನಂದರೆ, ರಾಜನಕುಂಟೆ ಮಾಡಾದ್ಮೇಲೆ ಯಾರು ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬಾರ್ದು, ಪಟ್ಟಾಕಳ್ಳಿ ಅಂತ ಪೊಲೀಸ್ ಸ್ಟೇಷನ್ಗೆ ಬರಲ್ಲ. ಪಟ್ಟಾಕಳ್ಳಿ ಸರಿ ಇಲ್ಲ ಅಂತ ನಾನು ಹೇಳ್ತಲ್ಲ, ತುಂಬ ಲೈಟ್ ಪೊಲೀಸ್ ಸ್ಟೇಷನ್ ಅಂತ, ತುಂಬ ಸಣ್ಣ ಪೊಲೀಸ್ ಸ್ಟೇಷನ್. ಆದರೆ ಕೆಲಸ ಮಾಡುವಂಥ ಒಂದು ಹುಮ್ಮಸ್ಸಿದ್ರೆ, ಕೆಲಸ ಮಾಡುವಂಥ ಮನಸ್ಸಿದ್ರೆ, ಸಣ್ಣದಾಗಲಿ ದೊಡ್ಡದಾಗಲಿ ಎಲ್ಲ ಪೊಲೀಸ್ ಸ್ಟೇಷನ್ಲಿ ಎಲ್ಲ ಸ್ಥಳಗಳಲ್ಲಿ ನಾವು ಕೆಲಸ ಮಾಡ್ಬೋದು ಅನ್ನೋದನ್ನು ಭವಿತಾ ಅವರು ನಿರೂಪಿಸಿದ್ರು, ಅದನ್ನು ತೋರಿಸ್ಕೊಟ್ರು.
ಸಾಕಷ್ಟು ಸಾರಿ ಈಗ ನಾನು ಬಂದು ಎರಡು ವರ್ಷ ಆಯಿತು. ನಮ್ಮ ಇವ್ರದ್ದು ಅಲ್ಲದೆ ಇರೋದು ಪಟ್ನಾಕಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲದೆ ಇರೋ ಕೇಸ್ಗಳಲ್ಲಿ ಕೂಡ ನಾನು ಭವಿತಾ ಅವ್ರನ್ನ ಕಾಲ್ ಮಾಡಿದ್ದೀನಿ, ಬರಬೇಕು ಇವತ್ತು ಬನ್ನಿ ಅಂತ. ನಮ್ಮ ಶಿರಾದಲ್ಲಾದಂಥ ಪ್ರತಿ ಬಂದೋಬಸ್ತು ಕೂಡ ನಾವೆಲ್ಲರೂ ಸೇರೆ ಮಾಡಬೇಕು. ಅಫ್ಕೋರ್ಸ್ ತಾವರೆಕೆರೆ ಆಗ್ಬೋದು, ಪಟ್ನಾಕಳ್ಳಿ ಆಗ್ಬೋದು, ಕಳ್ಳಂಬೆಳ್ಳ ಆಗ್ಬೋದು, ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಮಾಡಿರುವಂಥದ್ದು. ನನ್ನ ಒಂದು ಅಚಲವಾದ ನಂಬಿಕೆ ಏನಂತಂದರೆ, ನಮ್ಮ ಉದ್ದೇಶ ಒಳ್ಳೇದಿದ್ರೆ, ನಾವು ಮಾಡಬೇಕು ಅಂತನ್ನೋದು ಒಳ್ಳೆ ಉದ್ದೇಶದಿಂದ ಒಂದು ಕೆಲಸ ನಾವು ಮಾಡ್ತಿದ್ದೀವಿ ಅಂದರೆ ದೇವರು ಯಾವುದೋ ಒಂದು ರೂಪದಲ್ಲಿ ನಮಗೆ ಸಪೋರ್ಟ್ ಮಾಡ್ತಾನೆ. ಅದು ಯಾರೋ ನಿಮ್ಮಂಗೆ ಹಿರಿಯ ನಾಗರಿಕ ಆಗ್ಬೋದು, ಸ್ನೇಹಿತರಾಗ್ಬೋದು, ಪತ್ರಕರ್ತರಾಗ್ಬೋದು, ನಿಮ್ಮ ರೂಪದಲ್ಲಿ ನಮಗೆ ದೇವರು ಪ್ರಕೃತಿ ಸಹಾಯ ಮಾಡ್ತದೆ. ನೀವು ದೇವ್ರಂತೀರೋ ಪ್ರಕೃತಿ ಅಂತೀರೋ ಏನಂತೀರೋ ಗೊತ್ತಿಲ್ಲ. ನಾನೇನೋ ಓದ್ ಓದಬೇಕು ಹಾಗೆ ಅಂತಂದರೆ ಅದಕ್ಕೆ ತಕ್ಕನಂಥ ಸ್ನೇಹಿತರುಗಳು ನಮಗೆ ಸಿಗ್ತಾರೆ, ಓದುವಂಥವ್ರು, ಮೆಟೀರಿಯಲ್ಸ್ ಇರುವಂಥವ್ರು ಸಿಗ್ತಾರೆ, ನಮಗೆ ಬುಕ್ಸು ನೋಟ್ಸು ಅದು ಇದು ಕೊಡ್ತಾರೆ. ಇದು ಎಲ್ರಿಗೂ ಅನುಭವ ಬಂದಿರ್ಬೋದು. ಬಟ್ ನಮ್ಮ ಉದ್ದೇಶ ಒಳ್ಳೇದಿರಬೇಕು. ಕೆಟ್ಟ ಉದ್ದೇಶ ಇದ್ದರೆ ನಾನು ಮಾಡಬಾರ್ದು ಮಾಡಬೇಕು, ಇದು ಅದು ಇದು ಮಾಡಬೇಕು ಅಂತಂದ್ರೆ ಬರೀ ಅಂಥವ್ರೇ ಸಿಗ್ತಾರೆ, ಅದಕ್ಕೆ ಅನುಭವಿಸ್ತಾರೆ. ಒಂದು ಎರಡು ಮೂರು ಇನ್ಸಿಡೆಂಟು ನಮ್ಮ ಹನುಮಂತಾಚಾರ್ಯ ಅವ್ರು ಹೇಳಿದ್ರು. ಅದರಲ್ಲಿ ಸಾಕಷ್ಟು ಇಲ್ಲಿ ಏನು ಪಟ್ಟಣಕಳ್ಳಿ ಪೊಲೀಸ್ ಸ್ಟೇಷನ್ ಸಣ್ಣದಾದರೂ ಕೂಡ ವರ್ಷಕ್ಕೆ ಒಂದು ನೂರೈವತ್ತರಿಂದ ಇನ್ನೂರು ಒಳಗಡೆನೆ ಕ್ರೈಮ್ ಆಗುವಂಥದ್ದು. ಬಟ್ ನಮ್ಮ ಶಿರಾದಲ್ಲಿ ಆರುನೂರು ಆಗುತ್ತೆ, ಫೈವ್ ಹಂಡ್ರೆಡ್ ಕ್ರಾಸ್ ಆಗಿ ಹತ್ತತ್ರ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಆದರೂ ಕೂಡ ಒಂದೊಂದು ಸೆನ್ಸಿಟಿವ್ ಕೇಸ್ ಬಂದರೆ ಎಲ್ಲರೂ ಬಂದು ಹಗಲು ರಾತ್ರಿ ನಿಲ್ಬೇಕು ಅಂತ ಕೇಸ್ ಬರ್ತಿದ್ವು. ಆಗಲೇ ಹೇಳಿದ್ರಲ್ಲ, ನಮ್ಮ ಶ್ರೀನಿವಾಸ ಮಾತಾಡ್ತಾ ಹೇಳಿದ್ರು, ನಾನೊಬ್ಬ ಮಹಿಳೆ, ನಾನೊಂದು ಹೆಣ್ಮಗಳು ಅನ್ನೋದೊಂದೇ ಮಧ್ಯರಾತ್ರಿ ಆಗಲಿ ನಮ್ಮ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾಯಿದ್ರು. ಅದು ನಾನು ವುಮನ್ ಎಂಪವರ್ಮೆಂಟ್ ಬಗ್ಗೆ ಭಾಳ ಮಾತಾಡ್ತೀವಿ, ಮಹಿಳಾ ಸಬಲೀಕರಣ ಅಂದ್ರೇನು, ಮಹಿಳೆಯರು ಹೆಂಗಿರ್ಬೇಕು ಹಂಗಿರ್ಬೇಕೆಲ್ಲ. ನಾನು ಇವರನ್ನ ನಮ್ಮ ಶಿರಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ಬರುವಂಥ ಹೆಣ್ಮಕ್ಳ ಕಾಲೇಜ್ಗಳಿಗೆ, ಗರ್ಲ್ಸ್ ಕಾಲೇಜು ಮತ್ತು ಗರ್ಲ್ಸ್ ಸ್ಕೂಲ್ಗಳಿಗೆ ಕರೆಸಿ ಪೋಕ್ಸೋ ಬಗ್ಗೆ ನಾನು ಅವೇರ್ನೆಸ್ ಕೊಡ್ಸಿದ್ದೀನಿ. ನಾವು ಹೇಳೋದಕ್ಕೂ ಒಬ್ಬ ಹೆಣ್ಮಗಳಾಗಿ ಹೇಳೋದಕ್ಕೂ ವ್ಯತ್ಯಾಸ ಇರುತ್ತಮ್ಮ, ನೀನು ಹಿಂಗೆ ರೆಡಿಯಾಗಿ ಬರಬೇಕು, ಇದನ್ನು ಹೇಳಬೇಕು ಅಂತೇಳಿ ಸಾಕಷ್ಟು ಜನಕ್ಕೆ ಅರಿವು ಮೂಡಿಸಿದ್ದಾರೆ. ಈಗ ಭಾಳಷ್ಟು ಜನ ಪೋಕ್ಸೋ ಗೊತ್ತಿರ್ಬೇಕು ನಿಮಗೆ, ಹನ್ನೆರಡು ಹದಿಮೂರು ವರ್ಷಕ್ಕೆ ಹದಿನೈದು ವರ್ಷಕ್ಕೆಲ್ಲ ಮಕ್ಕಳುಗಳು ಓಡೋಗೋದು, ಕಾಣೆ ಆಗೋದು, ಇದು ಸರ್ವೇ ಸಾಮಾನ್ಯ ಆಯ್ತದೆ. ಅದನ್ನು ನಾವು ತಪ್ಪಿಸೋದ್ಕಿಂತ ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತೇಳಿ ಅವ್ರನ್ನ ಪೇರೆಂಟ್ಸ್ಗಾಗ್ಬೋದು, ಮಕ್ಳಿಗಾಗ್ಬೋದು, ಅದರಿಂದ ಏನಾಗುತ್ತೆ ಅಂತ. Then Srinivas ಅವ್ರು ಹೇಳ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಆಕ್ಟಿವ್. ಎಷ್ಟು ಮಟ್ಟಿಗೆ ಆಕ್ಟಿವ್ ಅಂದರೆ ನಮ್ಮ ಎಸ್ ಪಿ ಸಾಹೇಬ್ರಾಗ್ಬೋದು, I G ಸಾಹೇಬ್ರಾಗ್ಬೋದು, ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ರು. ಅವ್ರು ಮಾಡಿದಂಥ ಅರಿವು ಮೂಡಿಸುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ನಮ್ಮ ಹನುಮಂತಾಚಾರ್ಯರಿಗೆ more than one crore viewers ಇದ್ದಾರೆ, ಒಂದು ಕೋಟಿಗೂ ಜಾಸ್ತಿ ವ್ಯೂಯರ್ಸ್ ಅದನ್ನು ನೋಡಿದ್ದಾರೆ. ಅದು ಸುಲಭ ಏನಲ್ಲ, ಅದೊಂದು ಕಲೆ ಅವ್ರಿಗಿತ್ತು. ಕಳೆದ ಮೂರು ವರ್ಷದಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಅದನ್ನು ಮಾತಾಡ್ತಾ ಹೋದರೆ ಪಟ್ಟಿ ಉದ್ದ ಆಗುತ್ತೆ. ನಿಜ ನನಗೂ ಕೂಡ ವೈಯಕ್ತಿಕವಾಗಿ ಬೇಜಾರಿದೆ. ನಾವು ಅವ್ರನ್ನ ಇಲ್ಲಿಂದ ಪ್ರಮೋಷನ್ ಮಾಡೇ ಕಳಿಸ್ಬೇಕಿತ್ತು, I mean promotion ಆದಮೇಲೆ ನಾವು ಬೀಳ್ಕೊಡ್ಬೇಕಿತ್ತು ಅಂತ ಎಲ್ಲರ ಆಶಯ ಆಗಿತ್ತದು. ಉದ್ದೇಶ ಇಷ್ಟೇ. ಈಗ ನಮ್ಮ ಶ್ರೀನಿವಾಸ್ ಅವ್ರು ಹೇಳಿದ್ರು, ಅವ್ರದೇ ಬ್ಯಾಚಲ್ಲಿ ನಾಲ್ಕು ವರ್ಷ ಐದು ವರ್ಷ ಆಯಿತು ಫಸ್ಟ್ ಬ್ಯಾಚ್ ಪ್ರಮೋಷನ್ ಆಗಿ.
ನಾಲ್ಕು ಇವರು ಶ್ರೀನಿವಾಸ ಅವ್ರ ಪ್ರಮೋಷನ್ ಆಗಿ ನಾಲ್ಕೂವರೆ ವರ್ಷ ಆಗಿದೆ, ಇವ್ರು ಇನ್ನೂ ಆಗಿಲ್ಲ. ಇವ್ರ ಬ್ಯಾಚಲ್ಲಿ ಇನ್ನು ಸ್ವಲ್ಪ ಜನ ಇದ್ದಾರೆ. ಇದು ನಮ್ಮ ವ್ಯವಸ್ಥೆ, ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋಂಗಿಲ್ಲ. ಈಗ ಅವರು ನಾಲ್ಕೂವರೆ ವರ್ಷಕ್ಕಾಗಲೇ ಎರಡೆರಡು ಸ್ಟೇಷನ್ ಮಾಡೋದು ಅಂತ ಇದೆ. ಹಿಂದೆ ಇದು ಮಂಜೇಗೌಡರು ಆಗ್ಬೋದು, ನಮ್ಮ ಶ್ರೀನಿವಾಸ್ ಆಗ್ಬೋದು, ಇವರೆಲ್ಲರೂ ಕೂಡ ಒಂದೇ ಬ್ಯಾಚು. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದರೆ ಹದಿನೈದು ವರ್ಷ ಆದರೂ ಕೂಡ ಪ್ರಮೋಷನ್ ಆಗಿಲ್ಲ. ಇದ್ರ ಬಗ್ಗೆ ನಾವು ಯಾರಿಗೂ ಏನು ಹೇಳಂಗಿಲ್ಲ. ನಮ್ಮ ನೋವು ನಾವೇ ಅನುಭವಿಸ್ಬೇಕು. ಬಟ್ ಇಲ್ಲ, ಅದು ಅತಿ ಶೀಘ್ರದಲ್ಲಿ ಆಗುತ್ತೆ. ಹಂಗಾಗಿ ನಾನು ನಿಮಗೆ ನಾನು ಮಾತು ಕೊಡ್ತಾ ಇದ್ದೀನಿ, ಶಾರ್ಟ್ಲಿ ವಿತಿನ್ ಎ ಮಂತ್ ಆಗುತ್ತೆ ಅನ್ನೋದು ನಮಗೆ ಸುದ್ದಿ ಇದೆ. ಒಂದು ತಿಂಗಳೊಳಗೆ ಇಲ್ಲೇ ಉಳಿಸ್ಕೋಬೇಕು ಅಂತ ಕೂಡ ಪ್ರಯತ್ನ ಪಟ್ವಿ, ಆಗಿಲ್ಲ. ಅದು ಒಂದು ತಿಂಗಳೊಳಗೆ ನಾವು ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಹಂಗಾಗಿ ಈಗ ನಾವು ಕೂಡ ಭಾರವಾದ ಹೃದಯದಿಂದ ನಾವು ಅವ್ರನ್ನ ಬೀಳ್ಕೊಡ್ತಾ ಇದ್ದೀವಿ. ನಾನು ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲ ಸಿಬ್ಬಂದಿ ಮಿತ್ರಗಳನ್ನ ನಾನು ಅಭಿನಂದಿಸ್ತೀನಿ. ಒಳ್ಳೆ ಅಧಿಕಾರಿ ಸಿಕ್ಕಿದ್ರು ನಿಮಗೆ, ಆ ಅಧಿಕಾರಿಗಳಿಂದ ಸಾಕಷ್ಟು ಕಲ್ತಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಒಳ್ಳೆ ಮನಸ್ಸಿನಿಂದ ಬೀಳ್ಕೊಡಿ, ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ನಾನು ಏನು ಅವ್ರನ್ನ ಯಾಕೆ ನಾನು ಇಷ್ಟೊಂದು ಅಪ್ರಿಷಿಯೇಟ್ ಮಾಡ್ತೀನಿ ಅಂತ ಹೇಳೋದಾದರೆ, ಒಂದು ಹೆಣ್ಮಗಳಾಗಿ ಗಂಡ ಮಕ್ಕಳು ಸಂಸಾರವನ್ನು ಬಿಟ್ಟು ಈ ಥರ ಗಡಿಭಾಗದ ಪೊಲೀಸ್ ಸ್ಟೇಷನ್ಗೆ ಬಂದು ಬೆಂಗಳೂರು ನೋಡಿದಂಥವ್ರು, ಇಲ್ಲಿ ಪಿಜ್ಜಾನೂ ಇಲ್ಲ, ಬರ್ಗರು ಇಲ್ಲ, ನೆಟ್ಟು ಬಂದು ಊಟ ಸಿಗಲ್ಲ ನಮಗೆ. ಹನುಮಂತಾಚಾರ್ಯನ ಗತಿ ಕಾಫಿ ಟೀ ಊಟಕ್ಕೆ. ಇಲ್ಲಿ ಮೇಡಮ್ನವ್ರು ಕೂತವ್ರೆ, ನಾವು ಬಂದ್ರೆ ನಾವೇನಾದರೂ ಇನ್ಸ್ಪೆಕ್ಷನ್ ಅದಕ್ಕೆ ಇದಕ್ಕೆ ಅಂತ ಬಂದರೆ ಇಲ್ಲಿ ಏನೂ ಸಿಗಲ್ಲ. ಹಂಗಾಗಿ ನಾನು ಹೇಳಿದೆ, ಪೊಲೀಸ್ ಸ್ಟೇಷನ್ ಒಳ್ಳೇದು ಕೆಟ್ಟದ್ದು ಅಂತ ನಾವು ಡಿಫ್ರೆನ್ಷಿಯೇಟ್ ಮಾಡೋದಲ್ಲ. ಗಡಿಭಾಗದ ಸ್ಟೇಷನ್ನು ಅದಕ್ಕೆ ತುಂಬ ಇಂಟ್ರೆಸ್ಟ್ ಆಗಿ ಅದು ಮೂರು ವರ್ಷ ಇಲ್ಲಿದ್ದು ಮಾಡೋದು. ಬೇರೆ ಯಾರಾಗಿದ್ರೆ ಒಂದು ವರ್ಷಕ್ಕೆ ಖಾಲಿ ಮಾಡ್ತಿದ್ರು. ಸೊ ಅಲ್ಲಿದ್ದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿ ಬೀಳ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ದೇವರು ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಒಳ್ಳೇದು ಮಾಡಲಿ, ಸಕಲ ಐಶ್ವರ್ಯ, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ಕೊಡಲಿ. ಮತ್ತು ಬೇಗ ಅವರು ಪ್ರಮೋಷನ್ ತೆಗೆದು ನಮ್ಮೆಲ್ಲ ಹಿರಿಯರು ಹೇಳ್ದಂಗೆ ಇದೇ ಜಿಲ್ಲೆಗೆ ಬರಲಿ. ಇದೇ ಜಿಲ್ಲೆ ಅವ್ರಿಗೆ ಸೇವೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಅವರ ಸರ್ವಿಸ್ಗೆ ನಾವು ನೀವೆಲ್ಲ ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಸಾರಿ, ಖಂಡಿತವಾಗಿ ಆಗಲಿ, ಇದೇ ತಾಲೂಕಿಗೆ ಬರಲಿ. ಕರೆಕ್ಷನ್, ಈ ಜಿಲ್ಲೆ ಸ್ವಲ್ಪ ದೊಡ್ಡ ವ್ಯಾಪ್ತಿ ಆಯಿತು ಅಂತ ಇದೇ ತಾಲೂಕಿಗೆ ಬರಲಿ. ಅಷ್ಟೊತ್ತಿಗೆ ಏನಾರು ಪಟ್ನಾಕಳ್ಳಿ ಪಿ ಎ ಆದರೆ, ಪಟ್ನಾಕಳ್ಳಿ ಗಡಿ ಭಾಗದ ಬಗ್ಗೆ ಅಂತ ಇಲ್ಲೇ ಏನಾರು ಅಪ್ಗ್ರೇಡ್ ಆಯ್ತು ಅಂತಂದ್ರೆ ಪಟ್ನಾಕಳ್ಳಿಗೆ ಬರಲಿ, ಆಗ್ಬೋದಾ? ಸೊ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ರಿಗೂ ವಂದಿಸ್ತೀನಿ. ಭಾಳ ಸಂತೋಷ ಆಯಿತು. ಭಾಳಷ್ಟು ಜನ ಪಬ್ಲಿಕ್ಸ್ ಬಂದಿದ್ದೀರಾ. ಇದೇ ನಿಮಗೆ ತೋರಿಸ್ತದೆ ನಮ್ಗಳಿಗೆಲ್ಲ ಏನು ಇಲ್ಲಿ ಎಷ್ಟು ಚೆನ್ನಾಗಿತ್ತು, ಪೀಪಲ್ ಫ್ರೆಂಡ್ಲಿ ಪೊಲೀಸು, ಜನಸ್ನೇಹಿ ಪೊಲೀಸು ಎಷ್ಟಿತ್ತು ಹಾಗೆ ಅಂತ. ಈಗ ಒಂದು ಮನೆ ಮನೆ ಪೊಲೀಸ್ ಅಂತ ಮಾಡ್ತಾ ಇದ್ದಾರೆ, ಅದೆಲ್ಲ ಭಾಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕಡೆ ಗಳಿಗೆಯಲ್ಲಿ ಸ್ವಲ್ಪ ಇದೆ, ಅದನ್ನು ಕಂಪ್ಲೀಟ್ ಮಾಡಿದರೆ ಚೆನ್ನಾಗಿರ್ತಾ ಇತ್ತು. ನೆಕ್ಸ್ಟ್ ಬಂದವರು ಮಾಡ್ತಾರೆ ಅಂತ ಹೇಳ್ತಾ ವ್ಯವಸ್ಥೆ ಕಂಟಿನ್ಯೂ ಆಗುತ್ತೆ. ಮೇಡಮ್ ಹೋದ್ರು ಅಂತ ನೀವು ಯಾರು ಬೇಜಾರಾಗಬೇಕಾಗಿಲ್ಲ, ಮತ್ತೊಬ್ಬರು ಬರ್ತಾರೆ, ಯಾರು ಬಂದರೂ ಅವ್ರದ್ದು ಕೆಲಸ ಮಾಡಬೇಕು. ಆ ವ್ಯವಸ್ಥೆ ಮತ್ತು ಸಿಸ್ಟಮ್ ಕಂಟಿನ್ಯೂ ಆಗುತ್ತೆ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮಾತ್ರ ಶಾಶ್ವತವಾಗಿರ್ತದೆ. ಅದು ಎಲ್ರಿಗೂ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.